ಅಂತಿ ಅಂತೀಯ ನನ್ನ ಕಡೆಗೆ.
ನಿನ್ನಂತೊಳೊಬ್ರು ನಮ್ಮ ಊರಾಗ ಇಟ್ಬಿಟ್ರೆ ನಮ್ಮ ಅತ್ತಿಗೆರೆನೆ ಉದ್ಧಾರ ಆಗೋಯ್ತು ಅಂತ.
ಈ ಒಯ್ಯಿ ನಾನೇ ಕಣ್ಣಿಗೆ ಕಾಣಿಸ್ತಿದ್ದೇನ?
ಆ, ಅಲ್ವಲ್ಲ, ಅತ್ತಿಗೆರೆನೆ ನೀವೆಲ್ರೂ ಹಂದಿ ನಾಯಿ ಕಿತ್ತಾಡ್ದ ಕಿತ್ತಾಡ್ತಾ ಇದ್ರೆ ಏನಿರ್ಬೇಕು?
ಲೋ ಇರೋಣ, ಒಂದ್ ನಿಮಿಷ ಹೇಳೋವರೆಗೂ ನೋಡೋಣ. ನಾನು ಹೋದ್ ವಾರ ಇವನ್ಗೆ ಅಷ್ಟ್ ತರವಾಗಿ ಹೇಳಿದೀನಿ, ಲೇ ಗಂಗಣ್ಣ, ನಿನ್ ಹೆಂಡತಿ ಕೇಳು, ಕಸ ಗುಡಿಸಿ ದಿನ ತರೋದು ನಮ್ಮ ಮನೆ ಮುಂದೆ ಕಡೆ ಖಾಲಿ ಜಾಗ ಐತೆ ಅಂತ ಹೇಳಿ ಇಲ್ಲಿ ಹಾಕೋದು.
ಏನಾಯ್ತು? ಹಾ.
ಅಣ್ಣೋ, ಸೊಳ್ಳೆ ಕಡ್ದು ನಾನು ಇವಳು ಒಂದ್ ವಾರದಿಂದ ಹುಷಾರಿಲ್ದಲೆ ಬರೀ ಆಸ್ಪತ್ರೆ ತಿರ್ಗದೆ ಆಗೈತೆ.
ಆಸ್ಪತ್ರೆಗೆ ಹೋಗೋದು ತಪ್ಪಾಗಿದೆ ನಾನೇ ನನ್ಗಂತ.
ಅಲ್ಲಲ್ಲಲ್ಲ, ಏನ್ ಈ ಸಾಬಸ್ಥಾನ ಹೇಳ್ತಾನೆ. ಮನೇಲಿ ಒಂದ್ ಕೋಳಿ ಕೊಯ್ದ್ರು ಆ ಪುಕ್ಕ ಎಲ್ಲ ತಗೊಂಬಂದಿರಿ ಹಳ್ಳಿ ಕಟ್ಟೆ ಬಿಡ್ತಾವ ಸುರಿದೋತಿಯ ನ್ಯಾಯ ಹೇಳಕ್ ಬಂದ್ಬಿಡ್ತಾನೆ.
ಎಲ್ಲ ಒಂದಿನ ಹಾಕುತ್ತಪ್ಪ, ಅದನ್ನೇ ದೊಡ್ಡದ.
ಏ, ನೋಡು, ಇವತ್ತು ಕಸವನ್ನು ಎಲ್ಲಂದ್ರಲ್ಲಿ ಹಾಕೋದ್ರಿಂದ ಅಲ್ಲಿ ಸೊಳ್ಳೆಗಳು ಸೇರ್ಕೊಂಡು ನಮ್ಗೆ ಅನೇಕ ರೀತಿಯ ಕಾಯಿಲೆಗಳು ಬರ್ತವೆ ಕಣೋ.
ಮಕ್ಕಳಿಗೆ ಹೇಳ ಅವನ್ಗೆ ಹಂಗಂತ ಹೇಳವ ಅಮ್ಮಂಗೆ.
ಏ, ನೋಡು, ಮಲೇರಿಯಾ, ಡೆಂಗ್ಯೂ ಜ್ವರ, ಚಿಕನ್ ಗುನ್ಯಾ, ಹಂದಿ ಜ್ವರ, ಹಕ್ಕಿ ಜ್ವರ ಅಂತ ಅನೇಕ ಕಾಯಿಲೆಗಳನ್ನ ಎದುರಿಸಬೇಕಾಗುತ್ತೆ ಕಣೋ. ಇವತ್ತು ಹಸಿ ಕಸ ಅಂತ ಏನ್ ತಿಳ್ಕೊಂಡಿದ್ದೀರಾ? ಏನಮ್ಮ?
ನಂಗೆ ಗೊತ್ತಣ್ಣ.
ನಾವೆಲ್ಲ ಒಟ್ಟಿಗೆ ಹಾಕೋದು.
ಅದೇ.
ಅದಕ್ಕೆ ಹಿಂಗ ಆಗ್ತಾ ಇರೋದು. ಇವತ್ತು ಹಸಿ ಕಸ ಅಂದ್ರೆ ಮನೇಲಿ ಉಳಿದಿರ್ತಕ್ಕಂಥ ಆಹಾರ ಇರ್ಬೋದು, ತರಕಾರಿಯನ್ನು ಹಚ್ಚಿರ್ತಕ್ಕಂಥ ಸಿಪ್ಪೆ ಇರ್ಬೋದು, ಹಣ್ಣುಗಳನ್ನು ಸುಲಿದಿರ್ತಕ್ಕಂಥ ಸಿಪ್ಪೆ ಇರ್ಬೋದು, ಒಟ್ಟಾರೆ ಮಣ್ಣಿನಲ್ಲಿ ಕೊಳೆಯತಕ್ಕಂಥ ಎಲ್ಲಾ ರೀತಿಯ ಕಸವನ್ನ ನಾವು ಹಸಿ ಕಸ ಅಂತೇವೆ. ಇಂಥ ಹಸಿ ಕಸವನ್ನ ಒಂದು ಡಬ್ಬದಲ್ಲಿ ಹಾಕಿ, ಒಣ ಕಸವನ್ನ ಇನ್ನೊಂದು ಡಬ್ಬದಲ್ಲಿ ಹಾಕಿದೆ ಆದ್ರೆ, ಅಥವಾ ಹಸಿ ಕಸವನ್ನ ಒಂದು ಡಬ್ಬದಲ್ಲಿ ಹಾಕಿ ಮಣ್ಣಲ್ಲಿ ಕೊಳಸಿ ಗೊಬ್ಬರ ಮಾಡ್ಕೊಂಡ್ರೆ ಒಂದು ಹೂವಿನ ಗಿಡಕ್ಕೆ ಹಾಕಿದ್ರೆ ಹೂ ಕೊಡ್ತಾವ?
ಲೇ, ಆ ಡಬ್ಬ ಕೊಟ್ಟಿದ್ರಲ್ಲ, ಏನ್ ಮಾಡ್ದೆ?
ಅಯ್ಯ, ಅವೇ ಹೇಳ್ ಮನೆ ಒಳಗೆ ಒಂದ್ ಅಕ್ಕಿ ತುಂಬಿಕ್ಕಿದೀನಿ ಇನ್ನೊಂದ್ ಬಾಕ್ಸ್.
ಬಿಟ್ರೆ ಊರೇ ಉದ್ಧಾರ ಆಗೋಯ್ತು.
ಹಾ
ಹಂಗಾರ ಅವಳಿಗೂ ಕೊಟ್ಟವ್ ತಾನೇ?
ಹಾ.
ಕೇಳಿಸ್ಕೊ ಇಲ್ಲಿ. ಇವತ್ತು ನಾವು ಕಾಯಿಲೆ ಬಂದಾಗ ಆಸ್ಪತ್ರೆಗೆ ಹೋಗೋದಕ್ಕಿಂತ ಕಾಯಿಲೆ ಬರ್ದಂಗೆ ಮುಂಜಾಗ್ರತಾ ಕ್ರಮಗಳನ್ನ ಮಾಡಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ ಕಣಪ್ಪ. ಅಲೋ, ಅದು ಅಲ್ಲದೆ ಎಷ್ಟು ಜನ ಮಕ್ಕಳು ನಿನಗೆ?
ಅಣ್ಣ, ನನಗೊಂದ್ ಮೂರಾಗ್ಯಾವ ಬೇಡ.
ನಿನಗೆ ಎಷ್ಟೇನು?
ಹೌದು.
ಅಣ್ಣ, ನನಗೆ ಮೂರು ಹೆಣ್ಮಕ್ಳು, ಇನ್ನೊಂದು ಗಂಡು ಮಗ ಆಗ್ಲಿ ಅಂತ ಬಡ್ಕೊಂಡಿದ್ದೀನಿ.
ಹಾ, ಗಂಡು ಮಕ್ಳಾಗ್ಲಿ.
ಅವ್ನ್ ಶಿಸ್ವಾರ ಮಾಡಕ್ ಹೊಂಟ, ಅವ್ನ್ ಶಿಸ್ವಾರನ ಮನೇನ.
ಆಮೇಲೆ ಹೆಣ್ಣಾಗ್ಲಿ ಗಂಡಾಗ್ಲಿ ಒಂದೇ ಮಗು ಸಾಕು ಅಂತ ಹೇಳ್ತಾರೆ. ಏನ್ ಮೂರ್ನಾಲ್ಕು ಮಾಡ್ಕೊಂಡೆಲ್ಲ ಶಿಶುವಾರ ಮಾಡ್ಬೇಕು ಅಂತ ಮಾಡ್ಕೊಂಡಿದ್ದೀನ?
ಗಂಡು ಮಕ್ಳು ಬೇಡ.
ಏ ದೇವ್ರು ಕೊಡ್ತವೆ ಆತ ಬಿಡೋಣ, ನಿಂದೇನಾದ್ರಾಗೆ. ಆ,
ನಿಮ್ಮ ಮಗನಿಗೆ ಎಷ್ಟು ವರ್ಷ?
ನನ್ ಮಗಳಿಗ ಈಗಿನ್ನ SLC ಓದ್ತಾವಳು ಒಬ್ಳು.
ಹಾ,
ಆನೆ ಮದುವೆ ಮಾಡ್ಕೊಟ್ಟಣ.
ಆಲೆ ಇಷ್ಟು ಬೇಗ ಮದುವೆ ಮಾಡ್ಕೊಂಡಿದ್ಯಾ?
ಯಾ ನಿನ್ಗೇನ್ ಗೊತ್ತಣ್ಣ ಎಣ್ಣೆ ಎತ್ತಿರೋ ಕಷ್ಟ?
ಏನ್ ಏನು ಏನು ಕಷ್ಟ ನಿನಗೆ?
ಎಲೆ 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 ಎಲೆ, ಯಾದಷ್ಟು ಬೇಗ ಕೈ ತೊಳ್ಕೊಳ್ಳೋಣ ಅಂತ ಬೇಗ ಮದುವೆ ಮಾಡ್ತೀವಪ್ಪ, ಅದ್ರಲ್ಲಿ ಏನ್ ತಪ್ಪು?
ಅಡಿಕೆ ಗಿಡ ದುಡ್ಡು ಬರ್ತಾ ಇತ್ತು, ಆಲೂಗಡ್ಡೆ ತರಕಾರಿ ಯಾವ್ದೋ ದುಡ್ಡು ಬಂತು ಅಂತೇಳಿ ಮದುವೆ ಮಾಡಿ ಗಂಡನ ಮನೆ ಸಾವು ಹೊಡೆದ್ಬಿಟ್ರೆ ಮುಗ್ದೋಯ್ತು ನಿನ್ ಕೆಲಸ ಅಂತ.
ಹೆಣ್ಣು ಮಕ್ಳನ್ನ ಕೆಂತರ ಮಗ್ಳಿಗೆ ಕೆಣ್ಣಂಗೆ ನಾವ್ ಯಾಕೆ ಬೇಕು ಕೈ ತೊಳ್ಕೊಂಡ್ಬಿಡ್ತೀವಿ ಬೇಗ.
ಇವತ್ತು ಚಿಕ್ಕ ವಯಸ್ಸಲ್ಲಿ ಮದುವೆ ಮಾಡಿದ್ದೆ ಆದ್ರೆ ಕಾನೂನು ಪ್ರಕಾರ ಅಪರಾಧ ಕಣೋ. ಇವತ್ತು ಬಾಲ್ಯ ವಿವಾಹವನ್ನ ಅಂತ ಕಾಯ್ದೆಯನ್ನು ತಡೆಗಟ್ಟಬೇಕಾಗತ್ತೆ. ಇವತ್ತು ಹೆಣ್ಣು ಮಕ್ಕಳಿಗೆ 18 ವರ್ಷದ ನಂತರನೇ ಮದುವೆ ಮಾಡ್ಬೇಕು, ಗಂಡು ಮಕ್ಕಳಿಗೆ 21 ವರ್ಷದ ನಂತರನೇ ಮದುವೆ ಮಾಡ್ಬೇಕು.
ಅದಕ್ಕೂ ಮುಂಚೆ ಮಾಡಿರ ಏನಾಗ್ತದಣ್ಣ?
ಏನಾಗುತ್ತೆ ಅಂದ್ರೆ ಸಂಸಾರವನ್ನು ಹೊರ್ತಕ್ಕಂಥ ಶಕ್ತಿ ಇರೋದಿಲ್ಲ, ಗರ್ಭವನ್ನು ತರಿಸಿದ್ರೆ ಮಗುವನ್ನು ಹೊರ್ತಕ್ಕಂಥ ಶಕ್ತಿ ಇರೋದಿಲ್ಲ. ಹೆರಿಗೆ ಸಮಯದಲ್ಲಿ ತಾಯಿ ಸಾಯ್ಬೋದು, ಮಗು ಬದುಕ್ಬೋದು, ಅಥವಾ ಮಗು ಬದುಕ್ಬೋದು, ತಾಯಿ ಸಾಯ್ಬೋದು, ತಾಯಿ ಬದುಕ್ಬೋದು, ಮಗು ಸಾಯ್ಬೋದು. ಒಂದ್ ವೇಳೆ ತಾಯಿ ಮಗು ಇಬ್ರು ಕೂಡ ಸಾಯುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತೈತೆ.
ಅಣ್ಣ, ನೀನ್ ಇಷ್ಟೊಂದು ಹೇಳಿದ್ಯಾ. ಲೇ, ನಾವು ನನ್ನ ಮಕ್ಳಿಗೆ ಮದ್ವೆ ಮಾಡೋದ್ ಬೇಡ ಹೀಗೆ.
ಮಾಡೋದೇ ಬೇಡ. 25 ವರ್ಷ ತನಕ ಮದುವೆ ಮಾಡೋದ್ ಬೇಡ ಸುಮ್ಕಿರು.
ನಾವು 18 ವರ್ಷ ಆದ್ಮೇಲೆ ಮದುವೆ ಮಾಡ. ನೀವು ಅಣ್ಣ ಇಷ್ಟ ಹೇಳೈತೆ.
ಹ್ಞೂ ಸರಿ.
ನೋಡು, ಒಂದು ಮಗು ಹುಟ್ಟಿದಂಗೆ ಕಡ್ಡಾಯವಾಗಿ ತಾಯಿ ಎದೆ ಹಾಲನ್ನು ಕೊಡಿಸ್ಬೇಕಾಗತ್ತೆ ಕಣದು.
ಯಾಕು?
ಯಾಕೆಂದ್ರೆ ಇವತ್ತು ನಮ್ ಜನ ಏನ್ ಮಾಡ್ತಾರೆ ಅಂದ್ರೆ ಗಿಣ್ಣ ಹಾಲು ಅಂತ ಹೇಳಿ ಕರೆದ್ಬಿಟ್ಟು ಮುತ್ತು ಕಾಯಿ ಬಿಡೋದು, ಹಾಳು ಬಾವಿಗೂ ಉಯ್ತಾವ್ರೆ.
ಹೌದು, ಹಂಗೆ ಹಂಗೆ ಮಾಡೋದು.
ಇವತ್ತು ಮಗು ಹುಟ್ಟಿದ ಅರ್ಧ ಗಂಟೆಗೆ ತಾಯಿ ಎದೆ ಹಾಲನ್ನು ಕಡ್ಡಾಯವಾಗಿ ಕೊಡಬೇಕಾಗುತ್ತೆ.
ಯಾಕಣ್ಣ?
ಅಂತ ಗಿಣ್ಣ ಹಾಲಿನಲ್ಲಿ ಕೊಲಾಸ್ಟ್ರಮ್ ಅಂತ ಅಂಶ ಇರ್ತದೆ.
ಹಾ
ಮಕ್ಕಳಿಗೆ ಬರತಕ್ಕಂಥ ರೋಗಗಳನ್ನು ತಡೆಗಟ್ಟತಕ್ಕಂಥ ಶಕ್ತಿ ಆ ಕೊಲಾಸ್ಟ್ರಮ್ ಅಂಶದಲ್ಲಿರ್ತದೆ. ಆದ್ರಿಂದ ನಾವೇ
ಅವ್ನು ಹೇಳ್ಗಣ ನೋಡೋಣ, ಒಂದು ವಾರದಿಂದ ಬರೀ ಕೆಮ್ತಾನೆ, ಅಲ್ಲೆಲ್ಲ ಉಕ್ಕೊಂಡು ಹೊಡ್ತಾನೆ. ನೋಡು, ಕೆಮ್ಮು ಅಂದ್ರೆ ಕೆಮ್ತಾನೆ.
ನೋಡು, ಇವತ್ತು ವಾರಾನ್ಗಟ್ಟಲೆ ನಿರಂತರವಾಗಿ ಕೆಮ್ಮು ಬರ್ತಿದ್ರೆ, ಸಂಜೆ ಟೈಮ್ನಲ್ಲಿ ಜ್ವರ ಬರ್ತಿದ್ರೆ, ತೂಕ ಕಡಿಮೆ ಆಗ್ತಿದ್ರೆ, ನಿದ್ದೆ ಬರ್ಲಿಲ್ಲ ಅಂದ್ರೆ, ಊಟ ಸೇರಿಲ್ಲ ಅಂದ್ರೆ, ಈ ಎಲ್ಲಾ ಲಕ್ಷಣಗಳು ಕೂಡ ಕ್ಷಯರೋಗದ ಲಕ್ಷಣಗಳು.
ನುಂಗ್ತಾನೆ. ನೋಡ, ಕ್ಷಯರೋಗ ನೋಡು.
ಕ್ಷಯರೋಗ.
ಏನ್ ಗಾಬರಿ ಆಗೋದ್ ಬೇಕಾಗಿ
ಏ, ಒಂದ್ ವಾರದ ಬರೀ ಬೀಡಿ ಸೇದಿ ಸೇದಿ ಕೆಮ್ಮಾಗೈತೆ ಕಣ ಅಷ್ಟೇ.
ಸೇದ ಸೇದ
ಏಯ್, ಇಲ್ಲೇ ಅದ್ಲಗೆರೆಗಿಲ್ವೇನೋ ಆಸ್ಪತ್ರೆ, ಅಲ್ಲಿ ಹೋಗ್ ಒಂದ್ಸತಿ ಕಫ ಪರೀಕ್ಷೆ ಮಾಡಿಸ್ಕೊಳ್ಳೆ.
ನೋಡು, ಇವತ್ತು ಕಫ ಪರೀಕ್ಷೆ ಮಾಡ್ಕೊಂಡಿದ್ದೆ ಆದ್ರೆ, ಒಂದ್ ವೇಳೆ ಕ್ಷಯರೋಗ ಅಂತ ಗೊತ್ತಾದಿದೆ ಆದ್ರೆ ಡಾಟ್ಸ್ ಅಂತ ಚಿಕಿತ್ಸೆಯನ್ನ ಕೊಡ್ತಾರೆ. 6 ತಿಂಗಳ ಕಾಲ ನಿರಂತರವಾಗಿ ಅದನ್ನ ಚಿಕಿತ್ಸೆಯನ್ನು ಪಡ್ಕೊಂಡ್ರೆ ಎಲ್ಲರಂತೆ ನಾವು ಕೂಡ ಆರಾಮಾಗಿರ್ಬೋದು.
ವಾಸಿ ಆತೈತಣ್ಣ ಕ್ಷಯ ರೋಗನು, ಏನ್ ಹೆದರ್ಕಣ ಅಂತ ಅವಶ್ಯಕತೆ.
ಖಂಡಿತವಾಗ್ಲೂ ಏನು ಭಯ ಆಗ್ಬೇಕಾಗಿಲ್ಲ.
ಯಾಕೆ ನೀನ್ ಮೈ ಉಜ್ಕಂತಿದೀಯೋ?
ಮಚ್ಚೆ ಆಗಿಲ್ವ ಮಚ್ಚೆ?
ಅಣ್ಣ, ನನ್ನ ಹೆಂಡ್ರಿಗೆ ನೋಡೋಣ, ಒಂದ್ 7-8 ತಿಂಗಳಿಂದ ಆಗೋ ಹಿಂಗೆ ಬಿಳಿ ಬೆಳ್ಳಗೆ ಮಚ್ಚೆ ಐತೆ.
ಚುಚ್ಚಿರುವೇನು ಉರಿಯಲ್ವೇನಮ್ಮ?
ಏನು ಆಗಲ್ಲ, ನಾನು ತಪ್ಲದಾಗೆ ಇಟ್ಟಿದ್ದೀನಿ.
ಏನಾಗಿಲ್ಲಪ್ಪ.
ಅಣ್ಣ, ಇವನೇನಂತ ಗೊತ್ತಾ ಅನ್ನ, ನನ್ನ ಹೆಂಡ್ರಿಗೆ 10 ವರ್ಷದ ಮಟ್ಟ ಬಂದೈತೆ, ನಾನು ಗಾಡಿ ತಗೊಂಬತ್ತೀನಿ, ಕಾರ್ ತಗೊಂಬತ್ತೀನಿ
ಅದೃಷ್ಟದ ಮಚ್ಚನೆ
ಅದು ಯೋಗದ ಮಚ್ಚೆ ಅಲ್ಲ,
ಅಂತ ಅವನೇ.
ಅಣ್ಣ, ರೋಗದ ಮಚ್ಚೆ.
ಅದು ರೋಗದ ಮಚ್ಚೆ. ಅದು ತಿಳಿ ಬಿಳಿ ಮತ್ತೆ ತಾಮ್ರದ ಬಣ್ಣದ ಮಚ್ಚೆಗಳೇನಾದ್ರು ಕಂಡು ಬಂದಿದ್ದೆ ಆದ್ರೆ ಅದು ಕುಷ್ಠರೋಗದ ಲಕ್ಷಣಗಳು.
ರೋಗ ಕೆಟ್ಟನೆಲ್ಲಣ್ಣ.
ಏಯ್.
ಏನ್ ಗಾಬರಿ ಆಗೋದ್ ಬೇಕಾಗಿಲ್ಲ. ಇಂಥ ಚಿನ್ನ ಮಚ್ಚೆಗಳೇನೋ ಬಂದಿದ್ದೆ ಆದ್ರೆ ಹತ್ತಿರದ ಆಸ್ಪತ್ರೆಗೆ ಹೋಗಿ ಪರೀಕ್ಷೆ ಮಾಡಿಸ್ಕೊಂಡಿದ್ದೆ ಆದ್ರೆ ಅದಕ್ಕೂ ಕೂಡ ಚಿಕಿತ್ಸೆ ಐತೆ. ನಾವೆಲ್ಲರೂ ಕೂಡ ಆರೋಗ್ಯವಾಗಿ ಬದುಕ್ಬೋದು. ನಾವು ಕಾಯಿಲೆ ಬಂದಾಗ ಆಸ್ಪತ್ರೆಗೆ ಹೋಗೋದಕ್ಕಿಂತ ಕಾಯಿಲೆ ಬರ್ದಂಗೆ ಮುಂಜಾಗ್ರತಾ ಕ್ರಮಗಳನ್ನು ಮಾಡಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ.
ಅಣ್ಣ,
ಕಟ್ಟುಕಟ್ಟಲೆ ಬೀಡಿ ಸೇರ್ತೀಯಲ್ಲ, ಒಂದು ಬೀಡಿನಲ್ಲಿ 36,000 ರಾಸಾಯನಿಕ ಇರ್ತವೆ. ಅದ್ರಲ್ಲಿ ನಮಗೆ ಕಾಯಿಲೆ ಬರುವಂತದ್ದು 200 ರಾಸಾಯನಿಕಗಳಾದ್ರೆ ಇವತ್ತು 60 ರಾಸಾಯನಿಕದಿಂದ ನಮಗೆ ಕ್ಯಾನ್ಸರ್ ರೋಗ ಉಂಟಾಗುತ್ತೆ.
ಹಾ
ನಾವು ಬದುಕ್ಬೇಕಾ ಸಾಯ್ಬೇಕಾ? ನಾವು ನೋಡು,
ಬದುಕ್ಬೇಕಣ್ಣ.
ಬದುಕ್ಬೇಕಣ್ಣು.
ನಾವು ಕಾಯಿಲೆ ಬಂದಾಗ ಆಸ್ಪತ್ರೆಗೆ ಹೋಗೋದಕ್ಕಿಂತ ಕಾಯಿಲೆ ಬರ್ದಂಗೆ ಮುಂಜಾಗ್ರತಾ ಕ್ರಮಗಳನ್ನು ಮಾಡಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಬರೀ ಇಷ್ಟೇ ಅಲ್ಲ, ನೀವು ತಿಳ್ಕೊಳ್ಳೋದ್ರ ಜೊತೆಗೆ
ಹೇಳಿದ್ನೆ ಇದೇ ಸತಿ ಹೇಳ್ತಿದೀಯ ಕಣ.
ಕರೆಕ್ಟಾಗಿ ಹೇಳೋದು.
ಎಲ್ರಿಗೂ ಕೂಡ ಇಂಥ ವಿಚಾರಗಳನ್ನ ತಿಳಿಸು.
ಓ ಅಣ್ಣ, ನೀನ್ ಇಷ್ಟೆಲ್ಲ ಎದೆ ಒಡಾಕೊಂಡಿದೀಯ, ಅದು ಉಗುಳ್ನು ಒಳಗಡೆ ನುಂಗಂಗೆ ಎದೆ ಒಡಾಕೊಂಡಿದೀಯ ಅಂದ್ರೆ ನಾವು ಕೇಳೋಣ.
ಆಯ್ತಣ್ಣ,
ಲೇ ಗಂಗಣ್ಣ, ಹೋಗಿ ಆಸ್ಪತ್ರೆಗೆ ಒಂದ್ಸತಿ ಕಫ ಪರೀಕ್ಷೆ ಮಾಡ್ಕೊ.
ಕರೆಕ್ಟು ಮುಖಣಪ್ಪ.
ನೋಡೆ, ಬಾರೆ ಇಲ್ಲಿ.
ಲೇ, ನಾವು ಇವತ್ತೇ ಹೋಗನ್ ಕಡೆ ಅದೇನ್ ಮತ್ತೇನ ಪರೀಕ್ಷೆ ಮಾಡ್ಕೊಂಬಿಡೋಣ.
ಹ್ಞೂ ಸರಿ ಸರಿ, ಹೋಗೋಣ ನಡೀರಿ.
ಎಲ್ಲಂದ್ರೂ ಕಸ ಹಾಕೋದ್ ಬೇಡ ಕಣ ಅಕ್ಕ.
ಬೇಡ ಬೇಡ ಬೇಡ, ಬರ್ರಿ.
ಒಣ ಕಸ ಹಸಿ ಕಸ ಬೇರೆ ಬೇರೆ ಮಾಡಿ ಹಾಕನ ಕಣಿ.
ಹ್ಞೂ ಸರಿ.
ನಮ್ ಸ್ವಚ್ಛತೆ ನಾವೇ ಕಾಪಾಡ್ಕೋಬೇಕು.
ಓ ಕಣ್ ನಡ್ರಿ.
ಆರೋಗ್ಯ ಬೇಕಣ್ಣ ನಮಗೆ, ಆರೋಗ್ಯ ಬೇಕಣ್ಣ, ಆರೋಗ್ಯ ಬೇಕಣ್ಣ ನಮಗೆ, ಆರೋಗ್ಯ ಬೇಕಣ್ಣ. ಆರೋಗ್ಯ ಭಾಗ್ಯ ಎಂಬುವ ವಿಷಯ ಮೊದಲು ತಿಳಿಯಣ್ಣ.
ಆರೋಗ್ಯ ಭಾಗ್ಯ ಎಂಬ ವಿಷಯ ಮೊದಲು ತಿಳಿಯಣ್ಣ, ನೀನು ಅದರಂತೆ ನಡೆಯಣ್ಣ, ನೀನು ಅದರಂತೆ ಬಾಳಣ್ಣ. ಆತ್ಮೀಯ ಬಂಧುಗಳೇ, ಈ ನಾಟಕ ಮಾಡಿದ್ದು ನಿಮ್ಮನ್ನು ನಗಿಸ್ಬೇಕು ಅನ್ನೋ ಉದ್ದೇಶದಿಂದ ಅಲ್ಲ, ನಗೋದ್ರ ಜೊತೆಗೆ ಆರೋಗ್ಯಕರವಾದ ವಿಚಾರಗಳನ್ನ ನಿಮ್ಮೊಂದಿಗೆ ತಿಳಿಸ್ಬೇಕು ಅಂತ ಹೇಳ್ತಾ, ತಾವೆಲ್ಲರೂ ಕೂಡ ಆರೋಗ್ಯವಾಗಿ ಬದುಕಬೇಕು. ಹತ್ತಿರದ ಆಸ್ಪತ್ರೆಯಲ್ಲಿ ಹೋಗಿ ಪರೀಕ್ಷೆ ಮಾಡಿಸ್ಕೊಂಡಿದ್ದೆ ಅಂದ್ರೆ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಬೋದು. ಅದ್ರ ಬಗ್ಗೆ ಆಶಾ ಕಾರ್ಯಕರ್ತರೇ ಅವರನ್ನ ಭೇಟಿ ಕೊಡಿ, ಇನ್ನೂ ಹೆಚ್ಚು ಹೆಚ್ಚು ಮಾಹಿತಿಗಳು ಕೊಡ್ತಾರೆ. ಆರೋಗ್ಯ ಇಲಾಖೆಯ ನರ್ಸ್ಗಳಿರ್ತಾರೆ, ಅವ್ರನ್ನ ಭೇಟಿ ಮಾಡಿ. ಆರೋಗ್ಯ ಇಲಾಖೆ ಸಿಬ್ಬಂದಿಗಳಿರ್ತಾರೆ, ಭೇಟಿ ಮಾಡಿ. ಯಾರನ್ನು ಭೇಟಿ ಮಾಡಕ್ ಸಾಧ್ಯವಾಗಲಿಲ್ವಾ? ಎಲ್ಲರ ಮನೆಯಲ್ಲೂ ಕಡ್ಡಾಯವಾಗಿ ಮೊಬೈಲ್ ಇದೆ. 104ಕ್ಕೆ ಫೋನ್ ಮಾಡಿದ್ದೆ ಅಂದ್ರೆ ಮನೆಯಲ್ಲೇ ಕುತ್ಕೊಂಡು ಆರೋಗ್ಯದ ಬಗ್ಗೆ ಎಲ್ಲಾ ರೀತಿಯ ಮಾಹಿತಿಗಳನ್ನ ತಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು ಅಂತ ಹೇಳ್ತಾ, ಇವತ್ತು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂತಹ Adalagere ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಿಗೆ, ಆರೋಗ್ಯ ಇಲಾಖೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಆಶಾ ಕಾರ್ಯಕರ್ತರಿಗೆ, ಅಂಗನವಾಡಿ ಕಾರ್ಯಕರ್ತರಿಗೆ, ಹಾಗೆಯೇ ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದ Adalagere ಎಲ್ಲ ಸಮಸ್ತ ನಾಗರಿಕರಿಗೆ, ಎಲ್ಲ ನನ್ನ ಅಣ್ಣಂದಿರು, ಅಕ್ಕಂದಿರು, ತಾಯಂದಿರು, ಪುಟಾಣಿಗಳು, ಬಟಾಣಿಗಳು ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇಂಥ ಒಂದು ಕಾರ್ಯಕ್ರಮವನ್ನ ಮುಂದಿನ ಹಳ್ಳಿಗೆ ಕೊಂಡೊಯ್ಯಬೇಕಾಗಿರೋದ್ರಿಂದ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇವೆ. ಧನ್ಯವಾದಗಳು. 104 ಕಣಣ್ಣ.
ಆರೋಗ್ಯ ಇಲಾಖೆ.
ಸೇವ್ ಮಾಡ್ಕೊ.
ಹೌದಣ್ಣ, ಹೌದಣ್ಣ.